Dear aspirants, welcome to Global Education YouTube channel. ನೀವೆಲ್ಲರೂ ಕೂಡ ಎಸ್ ಎಸ್ ಸಿಗೆ ಏನಪ್ಪಾ ಅಂದ್ರೆ ತಯಾರಿಯನ್ನು ನಡೆಸ್ತಾ ಇದ್ದೀರಾ. ನಮಗೆ ಉಳಿದಿರೋದು ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ದಿನಗಳು ಮಾತ್ರ ಉಳಿದಾವೆ. ಹೀಗಾಗಿ ನಾವು ಎಲ್ಲ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಲೇಬೇಕು, ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಯಾಕಂದ್ರೆ ನಿಮ್ಮ ಕಾಂಪಿಟೇಷನ್ ಯಾವ ರೀತಿ ಇದೆ ನಿಮ್ಗೆ ಗೊತ್ತಿದೆ. ಸೊ ನಿಮ್ಮ ಕಾಂಪಿಟೇಷನ್ಗೆ ಒಂದು ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ನೀವು ಇಂಗ್ಲೀಷನ್ನ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅನ್ನೋತಕ್ಕಂಥ ಉದ್ದೇಶದಿಂದ ಒಂದು ಚಿಕ್ಕ ವಿಡಿಯೋನ ನಿಮ್ಗಾಗಿ ಕೊಡ್ತಾ ಇದ್ದೀನಿ. ಕೆಲವೊಬ್ರು ಅಂತ ಇದ್ದಾರೆ, ಇಂಗ್ಲೀಷನ್ನ ಸರ್ ಎಷ್ಟು ಮಾಡಿದ್ರೆ ಮಾರ್ಕ್ಸ್ ಬರ್ತಾ ಇಲ್ಲ ಸರ್, ಏನ್ ಮಾಡ್ಬೇಕು, ನಾವು ಇಂಗ್ಲೀಷ್ನಲ್ಲಿ ಒಂದು ಹತ್ತು ಮಾರ್ಕ್ಸ್ ತೆಗಿಬೇಕು, ಆ, ಈ ರೀತಿ ಕಮೆಂಟ್ಗಳನ್ನ ನೋಡಿದೆ. ಸೊ ಏನಪ್ಪಾ ಅಂದ್ರೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಿಮ್ಗೆ ಸ್ಟ್ರಾಟಜಿಗಳನ್ನ ಹೇಳ್ಕೊಡ್ತೀನಿ, ಯಾವ ರೀತಿ ಇಂಗ್ಲೀಷನ್ನ ನೀವು ಕವರ್ ಮಾಡಬೇಕು, ಸ್ಕಿಪ್ ಮಾಡದೆ. ಯಾಕಂದ್ರೆ ಒಂದೊಂದು ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗಿರ್ತವ, ಯಾವ ಪಾಯಿಂಟ್ ನಿಮ್ಮ ಲೈಫ್ ಅನ್ನ ಟರ್ನ್ ಮಾಡುತ್ತೆ ಅಂತ ಗೊತ್ತಾಗಲ್ಲ. ಸೊ ಕೊನೆವರೆಗೂ ವಿಡಿಯೋನ ನೋಡ್ರಿ. ವಿಡಿಯೋ ಲೈಕ್ ಆತಂದ್ರೆ, ಆ ಸ್ಟ್ರಾಟಜಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದರ ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮೂವತ್ತು ಸಾವಿರ ಏನಪ್ಪಾ ಅಂದ್ರೆ ಪ್ಲಸ್ ಆಗಿದೆ. ಅದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ನೇರವಾಗಿ ಕ್ಲಾಸ್ಗೆ ಹೋಗೋಣ. ನೋಡ್ರಿ, ಏನಿದೆ ಇವತ್ತಿನ ಕ್ಲಾಸ್ನಲ್ಲಿ ವಿಶೇಷತೆ ಏನಂತಂದ್ರೆ, ನಾವು ಇವತ್ತು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಕ್ಕಂಥ ಪಾಯಿಂಟ್ಗಳು ಯಾವ್ದು ಅಂತಂದ್ರೆ, ಫಸ್ಟ್ ಪಾಯಿಂಟ್ ಇರ್ತಕ್ಕಂಥದ್ದು ಸ್ಟ್ರಾಟಜಿ ಫಾರ್ ವೆಕ್ಯಾಬುಲರಿ. ನೋಡ್ರಿ, ವೆಕ್ಯಾಬುಲರಿ ಅಂತಕ್ಕಂಥದ್ದು ನಮ್ಗೆ ಒಂದು ಏಳರಿಂದ ಎಂಟು ಮಾರ್ಕ್ಸ್ ಬರ್ತಾವ. ಆ ವೆಕ್ಯಾಬುಲರಿ ನೆಗ್ಲೆಕ್ಟ್ ಮಾಡ್ತಾ ಇದ್ವಿ. ಕ್ವಶನ್ ಪೇಪರ್ ತೆಗೆದ ರೂಪಾಯಿ ಏನ್ ಬರ್ತಾವ ನಮ್ಗೆ, ಆಂಟೋನಿಮ್ಸ್, ಸಿನೋನಿಮ್ಸ್, ಸ್ಪೆಲ್ಲಿಂಗ್ ಎರರ್, ಈ ರೀತಿ ಪ್ರಶ್ನೆಗಳು ಬರ್ತಾವ. ನಾವು ಅದನ್ನ ನೋಡಿದ ತಕ್ಷಣ ಏನಂತೀವಿ ಅಂದ್ರೆ ನಮಗೆ ಇದು ಬರಂಗಿಲ್ಲ, ಕಾನ್ಸೆಪ್ಟ್ ಹೆಂಗಂದ್ರೆ ತಲೆಯಾಗ ಆ ವೆಕ್ಯಾಬುಲರಿ ನೋಡಿದಾಗ ಇದು ನನಗೆ ಬರ್ತಾ ಇಲ್ಲ ಅಂತಕ್ಕಂಥ ಕಾನ್ಸೆಪ್ಟ್ ಇದೆ. ಆದ್ರೆ ಅಲ್ಲಿ ನೀವು ಏನಂದ್ರೆ ಸ್ಟ್ರಾಟಜಿನ ಯೂಸ್ ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ವೆಕ್ಯಾಬುಲರಿನ ಕ್ರ್ಯಾಕ್ ಮಾಡ್ಬೋದು. ಯಾವ ರೀತಿ ಅನ್ನೋದನ್ನ ಈ ಕ್ಲಾಸ್ ನಲ್ಲಿ ಕಲಿಯೋಣ. ಅದ್ರ ಜೊತೆಗೆ strategy for how to cover important topics. Important topics ಅನ್ನ ಅಷ್ಟು ಮಾಡೋ ಅವಶ್ಯಕತೆ ಇಲ್ಲ ನಿಮ್ಗೆ. ನೋಡಿ, ರೀಸನಿಂಗ್ ಬಂದಾಗ ಈ ಟಾಪಿಕ್ ಮೇಲೆ ಈ ಪ್ರಶ್ನೆ ಬರ್ತದ, ಈ ಟಾಪಿಕ್ ಮೇಲೆ ಈ ಪ್ರಶ್ನೆ ಬರ್ತದ, ಮ್ಯಾಥಮೆಟಿಕ್ಸ್ ನಲ್ಲಿ ಗೊತ್ತಾಗ್ತದ. ಬಟ್ ಇಂಗ್ಲಿಷ್ ನಲ್ಲಿ ನೀವು ಅದನ್ನ ಪ್ರಯತ್ನ ಮಾಡ್ತಾ ಇಲ್ಲ. ಯಾವ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ ನಲ್ಲಿ ಕೆಲವೊಂದಿಷ್ಟು ಟಾಪಿಕ್ ನಿಮ್ಗೆ ಹೆಂಗ್ ಪರ್ಫೆಕ್ಟ್ ಅದಾವಲ್ಲ, ಅದೇ ರೀತಿ ಇಂಗ್ಲಿಷ್ ನಲ್ಲಿ ಕೂಡ ನೀವು ಇಂಪಾರ್ಟೆಂಟ್ ಟಾಪಿಕ್ಸ್ ಅನ್ನ ಪರ್ಫೆಕ್ಟ್ ಮಾಡಬಹುದು. ಓಕೆ, ನೆಕ್ಸ್ಟ್ ಪಾಯಿಂಟ್ ಇರ್ತಕ್ಕಂಥದ್ದು strategy to solve question papers. Question paper solve ಮಾಡೋದ್ರಲ್ಲಿ ಕೂಡ ನಮಗೆ ಸ್ಟ್ರಾಟಜಿ ಇದೆ, ಅದನ್ನ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು. ಲಾಸ್ಟ್ ಇರ್ತಕ್ಕಂಥದ್ದು ಆ ಇವುಗಳನ್ನ ಫಾಲೋ ಮಾಡಿದಾಗ ನಾವು ಮೋರ್ ದೆನ್ ಟೆನ್ ಮಾರ್ಕ್ಸ್ ಅನ್ನ ಯಾವ ರೀತಿ ಪಡ್ಕೋಬಹುದು ಅಂತಕ್ಕಂಥದ್ದನ್ನ ಈ ಕ್ಲಾಸ್ ನಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಜಸ್ಟ್ ನೋಡ್ರಿ, ಈಗ ಫಸ್ಟ್ ಇರ್ತಕ್ಕಂಥ ಪಾಯಿಂಟ್ ಗೆ ಮೂವ್ ಆಗೋಣ. ನಮ್ದು ಫಸ್ಟ್ ಪಾಯಿಂಟ್ ಏನಿರ್ತದೆ ನೋಡ್ರಿ, ಸ್ಟ್ರಾಟಜಿ ಫಾರ್ ವೆಕ್ಯಾಬುಲರಿ. ವೆಕ್ಯಾಬುಲರಿ ಯಾವ ಸ್ಟ್ರಾಟಜಿನ ಯೂಸ್ ಮಾಡ್ಕೋಬೇಕು ಅಂತಕ್ಕಂಥದ್ದು ನೋಡ್ರಿ. ಈ ಪಾಯಿಂಟ್ಸ್ ಗಳನ್ನ ನಾವು ಫಾಲೋ ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್. ನಾವು ಇನ್ನೂ ಏನಪ್ಪಾ ಅಂದ್ರೆ ನಮ್ಗೆ ಇಪ್ಪತ್ತು ದಿನಗಳಿದೆ, ಇಪ್ಪತ್ತು ದಿನಗಳಲ್ಲಿ ನೀವು ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕವರ್ ಮಾಡ್ಕೋಬಹುದು. ನಿಮ್ಮ ಸ್ಕೋರ್ ಹೆಚ್ಚಾಗ್ಲಿಕ್ಕೆ ಹತ್ತರಿಂದ ಹದಿನೈದು ಮಾರ್ಕ್ಸ್ ಗಳನ್ನ ನೀವು ಇಲ್ಲಿ ತೆಗಿಬಹುದು. ಯಾವ ಸ್ಟ್ರಾಟಜಿಯನ್ನ ಫಾಲೋ ಮಾಡ್ಬೇಕಾಗತ್ತೆ ನೋಡ್ರಿ, ಏನಿರ್ತಕ್ಕಂಥದ್ದು, you do not ಅಥವಾ don't need to memorise all the words in English language. ನೀವು ಎಲ್ಲ ಇಂಗ್ಲಿಷ್ ಲ್ಯಾಂಗ್ವೇಜ್ ನಲ್ಲಿ ಬರ್ತಕ್ಕಂಥ antonyms, synonyms, spelling error, idiom phrases ಎಲ್ಲವನ್ನ ಏನಪ್ಪಾ ಅಂದ್ರೆ ಮೆಮೊರೈಸ್ ಅಂದ್ರೆ ಬೈಪಾಟ್ ಹಾಕುವಂತ ಅವಶ್ಯಕತೆ ಇಲ್ಲ. ಎಲ್ಲ ಎಷ್ಟು ಬರ್ತಾವ ಅನ್ಕೋಬಹುದು ನೀವು, ಅಷ್ಟು ಆಂಟೋನಿಮ್ಸ್ ದಾವ್, ಇಷ್ಟು ಸಿನೋನಿಮ್ಸ್ ದಾವ್, ಬಟ್ ಅದನ್ನ ಏನಪ್ಪಾ ಬೈಪಟ್ ಹಾಕು ಮೆಮೊರೈಸ್ ನೆನಪಿಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. You have to go to filter down words. Filter down ಅಂತಂದ್ರೆ ಆ ಕೆಲವೊಂದಿಷ್ಟು ಏನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವಲ್ಲ ಅವುಗಳನ್ನ ತಲೆ ಇಟ್ಕೊಂಡ್ಬಿಡ್ಬೇಕು ಸಾಕು. ಓಕೆ, ಅಂತ ಪಾಯಿಂಟ್ಸ್ ಗಳನ್ನ ಮಾತ್ರ ನೀವು ತಲೆಗೆ ಇಟ್ಕೋಬೇಕು, ಎಲ್ಲವನ್ನ ಭಯಪಟ್ಟು ಹಾಕುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ಇರ್ತಕ್ಕಂಥದ್ದು ಪ್ರೀವಿಯಸ್ ಇಯರ್ ವೆಕ್ಯಾಬ್ಲರಿ. ನೋಡ್ರಿ, ಮ್ಯಾಕ್ಸಿಮಮ್ ಏನಾದ್ರೂ ಒಂದು ಎಂಬತ್ ಪರ್ಸೆಂಟ್ ವೆಕ್ಯಾಬ್ಲರಿ ಇದ್ದು ನೋಡ್ರಿ, ನೂರ್ ಪರ್ಸೆಂಟ್ ವೆಕ್ಯಾಬ್ಲರಿ ಒಳಗ ಇಂಗ್ಲಿಷ್ ನಲ್ಲಿ ಏಯ್ಟಿ ಪರ್ಸೆಂಟ್ ವೆಕ್ಯಾಬ್ಲರಿ ರಿಪೀಟೆಡ್ ಇರ್ತಾವ. ಎಷ್ಟು? ಏಯ್ಟಿ ಪರ್ಸೆಂಟ್ ವೆಕ್ಯಾಬ್ಲರಿ ರಿಪೀಟೆಡ್ ಇರ್ತಾವ. ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ಏನಂತಂದ್ರೆ ರಿಪೀಟೆಡ್ ಇರ್ತಾವ. ಇವುಗಳನ್ನ ನೀವು ಕ್ರ್ಯಾಕ್ ಮಾಡ್ಬೋದು. ಟ್ವೆಂಟಿ ಪರ್ಸೆಂಟ್ ಇರ್ತಕ್ಕಂಥದ್ದು ಮಾತ್ರ ಎಕ್ಸ್ಟ್ರಾ ಬರ್ತಾವ, ಎಲ್ಲರ ಒಂದು ಶಿಫ್ಟಿಗೆ ಬರ್ತಾವ. ಏಯ್ಟಿ ಪರ್ಸೆಂಟ್ ರಿಪೀಟೆಡ್ ಇರ್ತಾವ. ನಿಮ್ಗೆ ಇನ್ನೂ ಆದ್ರೂ ಕೂಡ ರಿಪೀಟೆಡ್ ಯಾವ ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ನೀವು ಇನ್ನೂ ಆದ್ರೂ ಕ್ವಶನ್ ಪೇಪರ್ ಸಾಲ್ವ್ ಮಾಡಿಲ್ಲ. ನೀವು ಯಾವಾಗ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾರಲ್ಲ ಅವಾಗ ಗೊತ್ತಾಗತ್ತೆ. ಏಯ್ಟಿ ಪರ್ಸೆಂಟ್ ಕ್ವಶನ್ಸ್ ಏನಾಗಿರ್ತಾವ ಅಂದ್ರೆ ರಿಪೀಟೆಡ್ ಆಗಿರ್ತಾವ. ವೆಕ್ಯಾಬ್ಲರಿ ಆಂಟೋನಿಮ್ಸ್ ಮತ್ತು ಸಿನೋನಿಮ್ಸ್ ಆಗಿರ್ಬೋದು, ಒನ್ ವರ್ಡ್ ಆಗಿರ್ಬೋದು, ಏನಾಗ್ತಾವ ಅಂದ್ರೆ ರಿಪೀಟೆಡ್ ಕ್ವಶನ್ಸ್ ಇರ್ತಾವ. ಅದಕ್ಕೆ ನಾವು ಇಲ್ಲಿ ಇರ್ತಕ್ಕಂಥದ್ದು ಪಾಯಿಂಟ್ ಏನಂತಂದ್ರೆ ಪ್ರೀವಿಯಸ್ ಇಯರ್ ವೆಕ್ಯಾಬ್ಲರಿಯನ್ನ ನೀವೇನಾದ್ರೂ ಪರ್ಫೆಕ್ಟ್ ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆಂಟೋನಿಮ್ಸ್ ಸಿನೋನಿಮ್ಸ್ ಎಲ್ಲವನ್ನ ಏನ್ ಮಾಡ್ಬೋದು, ಪರ್ಫೆಕ್ಟ್ ನೀವು ಮಾಡಬಹುದು. ಅದ್ರ ಜೊತೆಗೆ ಫ್ರೀಕ್ವೆಂಟ್ಲಿ ಯೂಸ್ಡ್ ವರ್ಡ್ಸ್ ಅಂತಂದ್ರೆ ಕಾಮನ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಹೆಂಗದಾವ ಅಂತಂದ್ರೆ ಪ್ರತಿಯೊಂದು ಶಿಫ್ಟ್ ಅಂತ ಹತ್ತು ಇಪ್ಪತ್ತು ಶಿಫ್ಟ್ ನಲ್ಲಿ ಅದೇ ಪ್ರಶ್ನೆ ಬಂದದ, ಹೊಳ್ಳಿ ಅದ ವಾಪಸ್ ಬರ್ತದ. ನೀವು ರೀಸನಿಂಗ್ ಅಲ್ಲಿ ನೋಡಿರ್ತೀರಿ ಇಂಥ ಸೇಮ್ ಪ್ರಾಬ್ಲಮ್ಗಳು ರಿಪೀಟ್ ಆಗಿರ್ತಾವ, ಅದೇ ಮೆಥಡ್ ನಲ್ಲಿ ಪ್ರಶ್ನೆಗಳು ಬರ್ತಾವ. ಅದೇ ರೀತಿ ಏನಪ್ಪಾ ಅಂದ್ರೆ ಇಂಗ್ಲಿಷ್ ನಲ್ಲಿ ಕೂಡ ರಿಪೀಟೆಡ್ ಏನ ಫ್ರೀಕ್ವೆಂಟ್ಲಿ ಯೂಸ್ಡ್ ವರ್ಡ್ಸ್ ಅಂತ ಇರ್ತೀವಿ, ಅದು ರಿಪೀಟ್ ಆಗಿರ್ತಕ್ಕಂಥ ಚಾನ್ಸಸ್ ಇರ್ತಾವ. ನೆಕ್ಸ್ಟ್ ಇರ್ತಕ್ಕಂಥದ್ದು last two year question paper ನಲ್ಲಿ ಬರ್ತಕ್ಕಂಥ ವೆಕ್ಯಾಬ್ಲರಿಯನ್ನ ಪರ್ಫೆಕ್ಟ್ ಮಾಡ್ಕೊಂಡಿದ್ದೆ ಆದ್ರೆ ವೆಕ್ಯಾಬ್ಲರಿ ಸೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ನೀವು ಕವರ್ ಮಾಡಬಹುದು. ಈ ಪಾಯಿಂಟ್ಸ್ ಗಳು ನೆನಪಿಡ್ರಿ. ವೆಕ್ಯಾಬ್ಲರಿ ಯಾರಿಗೆ ಟಫ್ ಆಗ್ತಾ ಇದೆ ಅವ್ರು ಇದನ್ನ ಫಾಲೋ ಮಾಡ್ರಿ. ಓಕೆ, ಇದ್ರ ಜೊತೆಗೆ ಇನ್ನೊಂದು ನಿಮ್ಗೆ ಏನಂತಂದ್ರೆ ಸ್ಟ್ರಾಟಜಿ ಯಾವ ರೀತಿ ಬಳಕೆ ಮಾಡ್ಕೋಬಹುದು ಅಂದ್ರೆ ಶಾರ್ಟ್ ಪೀರಿಯಡ್ ನಲ್ಲಿ ನೀವು ಪರ್ ಡೇ ಟ್ರಿಕ್ಸ್ ಯೂಸ್ ಮಾಡ್ಕೋಬಹುದು ಅಥವಾ ಪರ್ ವೀಕ್ ಅನ್ನ ಹಾಕೋಬಹುದು. ಇನ್ನು ನಮ್ಗೆ ಇಪ್ಪತ್ತು ದಿನ ಇದೆ, ಆ ಎರಡೈದ್ಲೆ ನೂರು ವೆಕ್ಯಾಬ್ಲರಿಯನ್ನು ನೀವು ಸ್ಟ್ರಾಂಗ್ ಮಾಡ್ಕೋತ ಹೋಗ್ಬೋದು. ಏನು ಡೈಲಿ ಐದು ಐಟಮ್ಸ್ ಅಂಡ್ ಪ್ರೈಸಸ್ ಅನ್ನ ಪರ್ಫೆಕ್ಟ್ ಮಾಡ್ಕೊಂಡ್ಬಿಡಿ, ಹೌದಾ? ಡೈಲಿ ಐದು ಐಟಮ್ ಅಂಡ್ ಪ್ರೈಸಸ್ ಮಾಡ್ಕೋಬಹುದು. ಐದು ಒನ್ ವರ್ಡ್ ಅನ್ನ ಪರ್ಫೆಕ್ಟ್ ಮಾಡೋದು ಸಿಂಪಲ್, ವೆರಿ ಬಾಲ್ ಟೈಮ್ ಹೋಗುವಂತ ಅವಶ್ಯಕತೆ ಇಲ್ಲ. ಒಂದ್ ನೋಡ್ರಿ, ಇದಕ್ಕೆ ಹತ್ತು ನಿಮಿಷ ಇದಕ್ಕೆ ಹತ್ತು ನಿಮಿಷ ಕೊಟ್ರು ಎರಡು ತಾಸು ನೀವು ಇದನ್ನ ವೆಕ್ಯಾಬ್ಲರಿ ಸೆಕ್ಷನ್ ಡೈಲಿ ಅಪ್ಡೇಟ್ ಆಗ್ತಾ ಹೋಗ್ಬೋದು. ಇಲ್ಲಿ ಐದು ಐಟಮ್ ಪ್ರೈಸಸ್ ಅನ್ನ ಒಂದ್ ದಿನದಲ್ಲಿ ಮಾಡ್ಬೇಕು. ಅದ್ರ ಜೊತೆಗೆ ಅದ್ರ ಜೊತೆ ಏನ್ ನೋಡ್ಬೇಕಂದ್ರೆ ಒನ್ ವರ್ಡ್ ಅನ್ನ ನೋಡ್ಕೋಬೇಕು. ಐದ ಐದು ಸಿನೋನಿಮ್ಸ್ ಗಳನ್ನ ನೋಡ್ಕೋರಿ, ಐದು ಆಂಟೋನಿಮ್ಸ್ ನೋಡ್ಕೋರಿ, ಐದು ಸ್ಪೆಲ್ಲಿಂಗ್ ಎರರ್ ಅನ್ನ ನೋಡ್ಕೋತಾ ಹೋಗ್ಬೇಕು. ಇದು ಡೈಲಿ ಡೇ ಏನ್ ಮಾಡ್ಬೇಕಂತಂದ್ರೆ ಐದು ಆಂಟೋನಿಮ್ಸ್, ಐದು ಸಿನೋನಿಮ್ಸ್, ಐದು ಸ್ಪೆಲ್ಲಿಂಗ್ ಎರರ್, ಐದು ಒನ್ ವರ್ಡ್, ಐದು ಐಟಮ್ ಪ್ರೈಸಸ್. ನೀವು ಐದು ದಿವ್ಸ ನೋಡ್ರಿ, ಐದ್ ದಿವ್ಸ ಅಂತಂದ್ರ ದಿನಕ್ಕೆ ಐದೈದು ಅಂದ್ರೆ ಐದ್ ದಿವ್ಸ ಮಾಡ್ರಿ ಏನಾಕತ್ತೆ, ಐದ್ ಐದು ಇಪ್ಪತ್ತೈದು ಐಟಮ್ಸ್ ಅಂಡ್ ಪ್ರೈಸಸ್ ಆಕಾವ. ಇಪ್ಪತ್ತೈದರ ನಮ್ಗೆ ಎರಡು ಬಿದ್ದು ಅಂದ್ರ ನಿಮಗ್ ಸ್ಕೋರ್ ನಾಲ್ಕು ಆಗತ್ತ. ಅದೇ ರೀತಿ ನೀ ಮಾಡಿರ್ತಕ್ಕಂತ ಎರಡನೇದು ಎರಡ ದಿವ್ಸ ಮಾಡಿರ್ತಿ, ಎರಡು ದಿವ್ಸ ನೀನ್ ಎರಡು ಕ್ವಶನ್ ಬಂದಂದ್ರ ಅಗೇನ್ ನಿನ್ ಸ್ಕೋರ್ ನಾಲ್ಕು ಆಗತ್ತ. ಇಲ್ಲಿ ನೋಡ್ರಿ ಎಷ್ಟು ಇಂಪಾರ್ಟೆಂಟ್ ಆಗತ್ತ, ಟೈಮ್ ಹೋಗಂಗಿಲ್ಲ, ಡೈರೆಕ್ಟ್ ಆನ್ಸರ್ ಸಿಕ್ಬಿಡ್ತದ. ಐದೈದು ಮಾಡ್ತಾ ಹೋದ್ರು ಕೂಡ ನಾವು ಏನ್ ನೋಡ್ರಿ ಎಷ್ಟಂತಂದ್ರೆ ಒಂದ್ ದಿನಕ್ಕ ಐದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ವೆಕ್ಯಾಬ್ಲರಿ ಸೆಕ್ಷನ್ ಕವರ್ ಮಾಡ್ಬೋದು. ಈ ಇಪ್ಪತ್ತೈದರಾಗ ನಾಲ್ಕು ಬಿದ್ದಿದ್ದು ಅಂದ್ರ ಹೌದಾ? ಯಾಕಂದ್ರೆ ರಿಪೀಟೆಡ್ ಎಂಬತ್ ಪರ್ಸೆಂಟ್ ರಿಪೀಟ್ ಆಗ್ತಾವೆ ಅಂತ ಹೇಳ್ತಾ ಇದ್ದೀನಿ. ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ ನೋಡಬಹುದು, ರಿಪೀಟೆಡ್ ಕ್ವಶನ್ಸ್ ಇರ್ತಾವ. ಅದ್ರ ಜೊತೆಗೆ ಏನ್ ಮಾಡ್ಬೇಕಂತಂದ್ರೆ ಇದು ಒಂದು ದಿನಕ್ಕೆ ಆದ್ರೆ ವಾರದಲ್ಲಿ ಏನ್ ಮಾಡ್ಬೇಕಂತಂದ್ರೆ ನೀವು ಒಂದು ಸಾರಿ ರಿವಿಷನ್ ಆಫ್ ಆಲ್ ವೆಕ್ಯಾಬ್ಲರಿ, ಒಂದ್ಸಲ ಏನ್ ಇದನ್ನ ಮಾಡಿರ್ತಿರಲ್ಲ ಇದನ್ನ ರಿವಿಷನ್ ಮಾಡ್ತಾ ಹೋಗ್ಬೇಕು. ಏನನ್ನ ಐಡೋಮ್ಸ್ ಫ್ರೇಸಸ್ ಆಗಿರ್ಬೋದು, ಒನ್ ವರ್ಡ್ ಆಗಿರ್ಬೋದು, ಇವುಗಳನ್ನ ರಿವಿಷನ್ ಮಾಡ್ಕೊಡ್ರಿ. ಸಂಡೇ ಅಥವಾ ಯಾವ್ದೋ ಒಂದು ಫ್ರೀ ಇರ್ತಿರಲ್ಲ, ಒಂದ್ ವೀಕ್ಲಿ ಒಂದ್ಸಾರಿ ಏನ್ ಅಂತಂದ್ರೆ ನೀವು ಅದನ್ನ ರಿವಿಷನ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು attend online test. Online test ಅನ್ನ ಅಟೆಂಡ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಆನ್ಲೈನ್ ಅಂತಂದ್ರೆ ಈ ಆಪ್ ನಲ್ಲಿ ಇರ್ತಕ್ಕಂಥದ್ದು ಅಥವಾ ನೀವು ಆಫ್ಲೈನ್ ಇರ್ತಕ್ಕಂಥ ಟೆಸ್ಟ್ ಗಳನ್ನ ಅಟೆಂಡ್ ಮಾಡಬಹುದು. ಯಾಕಂದ್ರೆ ನಿಮ್ಗೆ ಕೋಚಿಂಗ್ ಇಲ್ಲ ಅಂತಂದ್ರೆ ನೀವು ಏನಂತಂದ್ರೆ ಆನ್ಲೈನ್ ಅಟೆಂಡ್ ಮಾಡ್ಬೇಕಾಗತ್ತೆ. ಕೋಚಿಂಗ್ ಇದ್ರೆ ಏನಾಗುತ್ತೆ, ಇಲ್ಲಿ ಕ್ಲಾಸ್ ಕಂಟಿನ್ಯೂಸ್ ನಮ್ಮಲ್ಲಿ ಏನಾಗುತ್ತೆ, ಸಂಡೇ ನಾವು ಏನಂತಂದ್ರೆ ಆಫ್ಲೈನ್ ಟೆಸ್ಟಸ್ ನಡೆಸ್ತೀವಿ. ಟೆಸ್ಟ್ ಅಟೆಂಡ್ ಮಾಡೋದು ಕಲ್ಕೋರಿ, ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಇದ್ರ ಇಂಪಾರ್ಟೆನ್ಸ್ ಏನ್ ಮಾಡ್ತಾ ಇದೀನಿ ನಾನು ಅಂತಕ್ಕಂಥದ್ದು ಗೊತ್ತಾಗತ್ತೆ. ಈ ಹದಿನೈದರಲ್ಲಿ ನೋಡ್ರಿ ಇಷ್ಟು ಇಪ್ಪತ್ತೈದು ಆಗಿರ್ತಾವಲ್ಲ ದಿನಕ್ಕೆ, ಇದ್ರ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನ್ ಏನಾಗಿರ್ತದ ಅಲ್ಲಿ ಆನ್ಲೈನ್ ಟೆಸ್ಟ್ ಅಟೆಂಡ್ ಮಾಡಿರ್ತಾರಲ್ಲ ಅದ್ರಾಗ ಬಂದಿರ್ತದ. ಸೊ ನಿಮ್ಗೆ ಏನಂತಾರೆ ಇದನ್ನ ಕನ್ಫರ್ಮೇಶನ್ ಮಾಡ್ಬೇಕಾದ್ರೆ ನೀವು ಇದನ್ನ ಫಾಲೋ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು revision of solved question paper. Question paper ಅನ್ನ ಸಾಲ್ವ್ ಮಾಡಿರ್ತಾರೆ ಇಂಗ್ಲಿಷ್, ಅದನ್ನ ಹಂಗೆ ಬಿಡಬಾರ್ದು, ಅದನ್ನ ರಿವಿಷನ್ ಮಾಡ್ಕೋಬೇಕು. Revision is very very important. ಪ್ರತಿಯೊಂದು ಕ್ವಶನ್ ಪೇಪರ್ ಅನ್ನ ವಾಪಸ್ ರಿವಿಷನ್ ಮಾಡಬೇಕು. ಆಂಟೋನಿಯಮ್ಸ್ ಯಾವುದೇ, ಸಿನೋನಿಯಮ್ಸ್ ಯಾವುದೇ, ಈ ರೀತಿ ನೀವು ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ವೆಕ್ಯಾಬ್ಲರಿ ಸೆಕ್ಷನ್ ಅನ್ನ ಕವರ್ ಮಾಡಬಹುದು. ವೆಕ್ಯಾಬ್ಲರಿ ಏನ್ ಮಾಡ್ಬೋದು ಅಂತಂದ್ರೆ ನಾವು ಕವರ್ ಮಾಡ್ಬೋದು. ಇದು ಏನಂತಂದ್ರೆ ವೆಕ್ಯಾಬ್ಲರಿ ನೀವು ಇದನ್ನ ಫಾಲೋ ಅಪ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು that is how to cover important topics. Important ಅಂತಂದ್ರೆ ಯಾವ ರೀತಿ ಕವರ್ ಮಾಡೋದು. ಇಂಪಾರ್ಟೆಂಟ್ ಅಂತ ಹೆಂಗ್ ಗೊತ್ತಾಗತ್ತೆ ನಿಮ್ಗೆ? ಯಾವ ಪ್ರಶ್ನೆಗೆ ಇಂಪಾರ್ಟೆಂಟ್ ಐತಿ ಅಂತಂದ್ರೆ ಯಾವ ಪ್ರಶ್ನೆ ವಾಪಸ್ ವಾಪಸ್ ಬರ್ತದ. ನೀವು ರೀಸನಿಂಗ್ ಅಲ್ಲಿ ಮ್ಯಾಥ್ಸ್ ಅಲ್ಲಿ ಪಟ್ ಅಂತ ಹೇಳ್ತೀರಿ, ಸಿಟ್ಟಿಂಗ್ ಅರೇಂಜ್ಮೆಂಟ್, ಬ್ಲಡ್ ರಿಲೇಷನ್ ಅಲ್ಲಿ ಗೊತ್ತದ, ಬಟ್ ಇಂಗ್ಲಿಷ್ ನಿಮ್ಗೆ ಇಂಪಾರ್ಟೆಂಟ್ ಟಾಪಿಕ್ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ಬಿಡಿಸ್ತಾ ಇಲ್ಲ ಕ್ವಶನ್ ಪೇಪರ್. ನೀವ್ ಏನಾರ ಕ್ವಶನ್ ಪೇಪರ್ ಬಿಡಿಸ್ತಾ ಹೋದ್ರಂದ್ರ ಅಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ನಿಮ್ಗೆ ಗೊತ್ತಾಗ್ತಾ ಹೋಗ್ತಾವ. ಅದೇ ಪಾಯಿಂಟ್ ಹಿಂಗ್ ಹೆಂಗ್ ರೀಸನಿಂಗ್ ಒಳಗೆ ಬಡಗಿನ ನೋಡ್ರಿ ಆನ್ಸರ್ ಅನ್ನ ತೆಗೆದು ಬಿಡ್ತೀರಿ, ಹಂಗ ಇಂಗ್ಲಿಷ್ನಾಗ ನೀವು ಮಾಡಬಹುದು. ಓಕೆ, ಇನ್ನ ಇಪ್ಪತ್ತು ದಿವಸ ಟೈಮ್ ಇದೆ, ಈಸಿಯಾಗಿ ನೀವು ಕ್ರ್ಯಾಕ್ ಮಾಡ್ಬೋದು. ನೋಡ್ರಿ ಏನು ಇಲ್ಲಿ ಸ್ಟ್ರಾಟಜಿ ಏನಂತಂದ್ರೆ focus on topics which are repeated. Repeated ಪ್ರಶ್ನೆಗಳು ಬರ್ತಿರ್ತಾವ ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ ರಿಪೀಟೆಡ್. ನೀವು ರೀಸನಿಂಗ್ ಎಲ್ಲಿ ಅಂತ ಕೆಲವೊಂದಿಷ್ಟು ಟಾಪಿಕ್ ಭಯಪಟ್ಟದಂಗ ಆಗಿಬಿಟ್ಟಿರ್ತಾವ. ಇಲ್ಲಿ ಇಂಗ್ಲಿಷ್ ನಲ್ಲಿ ಕೂಡ ಅದೇ ಸ್ಟ್ರಾಟಜಿನ ಯೂಸ್ ಮಾಡ್ಬೇಕಾಗತ್ತೆ. Focus on topics which are repeated. Repeated ಆಗಿರ್ತಕ್ಕಂತ ಪುನರಾವರ್ತನೆ ಒಳ್ಳೆ ಕೇಳ್ತಕ್ಕಂತ ಕೆಲವೊಂದಿಷ್ಟು ಟಾಪಿಕ್ ಗಳನ್ನ ಏನ್ ಮಾಡ್ರಿ, ಪರ್ಫೆಕ್ಟ್ ಮಾಡ್ಕೊಂಡ್ಬಿಡ್ರಿ. ರಿಪೀಟ್ ಆಗುವಂತ ಟಾಪಿಕ್ ಗಳನ್ನ ಪರ್ಫೆಕ್ಟ್ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು note down the question of important topics. ಅವ್ ಏನ್ ಇಂಪಾರ್ಟೆಂಟ್ ಟಾಪಿಕ್ಸ್ ಒಳ್ಳೆ ಒಳ್ಳೆ ಪ್ರಶ್ನೆಗಳು ಬರಾಕತ್ತವಲ್ಲ ಆ ಚಾಪ್ಟರ್ ನನ್ನ ಕ್ವಶನ್ ಅನ್ನ ಸಪರೇಟ್ ಬರ್ತಾ ಹೋಗ್ಬಿಡ್ರಿ. ಯಾವ ಕ್ವಶನ್ಸ್ ರಿಪೀಟ್ ಆಗ್ತಾವಲ್ಲ ಆ ಕ್ವಶನ್ಸ್ ಗಳನ್ನ ಸಪರೇಟ್ ಬರಿತಾ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಅವೇನಪ್ಪ ಅಂದ್ರೆ ನಿಮ್ ಶಿಫ್ಟಿಗೆ ಬಂದೇ ಬರ್ತಾವ. ಇವೆರಡು ಸ್ಟ್ರಾಟಜಿನ ಎಲ್ಲಿ ಫಾಲೋ ಮಾಡ್ಬೇಕಾಗತ್ತೆ ನೀವು? How to cover important topics, ಯಾವ ರಿಪೀಟ್ ಆಗ್ತಾವಲ್ಲ ಅವು ಇಂಪಾರ್ಟೆಂಟ್ ಟಾಪಿಕ್ಸ್ ಇರ್ತಾವ, ಅದ್ರ ಮೇಲೆ ಜಸ್ಟ್ ಫೋಕಸ್ ಮಾಡ್ತಾ ನೀವು ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಇಲ್ಲಿ ನೋಡ್ರಿ ಏನಿದೆ, tricks to solve question paper. Question paper ಅನ್ನ ಯಾವ ರೀತಿ ಸಾಲ್ವ್ ಮಾಡಬೇಕು, ಇಂಗ್ಲಿಷ್ ಕ್ವಶನ್ ಪೇಪರ್ ಅನ್ನ ನೀವು ಯಾವ ರೀತಿ ಸಾಲ್ವ್ ಮಾಡಿ ನೋಡ್ರಿ. ಏನು ಸಿಂಪಲ್ ಏನೇನ್ ಮಾಡ್ಬೇಕಂತಂದ್ರೆ ಇಲ್ಲಿ ಕ್ವಶನ್ ಪೇಪರ್ ನಿಮ್ ಕೈಯಾಗಿದೆ ಅಂತಂದ್ರೆ find out what you know. ಮೊದಲು ಮಾಡ್ಬೇಕಾಗಿರ್ತಕ್ಕಂಥದ್ದು ನೀವು ಓದಿದ್ದೆ ಅಂದ್ರೆ ಸ್ವಲ್ಪ ಏನಾರ ಓದಿದ್ದೆ ಅಂದ್ರೆ ನಿನಗೆ ಏನು ಬರ್ತದ, ಯಾವ ಟಾಪಿಕ್ ಬರ್ತದಲ್ಲ ಆ ಟಾಪಿಕ್ ಫೋಕಸ್ ಮಾಡಿ ಅಲ್ಲಿ ಎರರನ್ನ ಅಥವಾ ಏನಂತಂದ್ರೆ ಪಿಲ್ಲರ್ಸ್ ಆಗಿರ್ಬೋದು, ಎರರ್ ಆಗಿರ್ಬೋದು, ಇಂಪ್ರೂವ್ಮೆಂಟ್. ನಿನಗೆ ಬರ್ತಕ್ಕಂಥ ಟಾಪಿಕ್ ಅನ್ನ ಮೊದಲು ನೋಡ್ಕೋ ಅಲ್ಲಿ. Okay, find out what you ನೀವು ನಿನಗೆ ಏನು ಗೊತ್ತದ ಟಾಪಿಕ್ ಮೇಲೆ, ಯಾವ್ದು ಪ್ರಶ್ನೆ ಆರ್ಟಿಕಲ್ ಬರ್ತದ ಆರ್ಟಿಕಲ್ ಚೆಕ್ ಮಾಡು. ನಿನ್ಗೆ ಟೆನ್ಸ್ ಬರ್ತದ ಟೆನ್ಸ್ ಥ್ರೂ ಹೋಗು. ನಿನಗೆ ಏನಾದ್ರೂ ಅಲ್ಲಿ ನಿನಗೆ ಏನ್ ಗೊತ್ತಿರ್ತಲ್ಲ ಅದನ್ನ ಮೊದಲು ಚೆಕ್ ಮಾಡ್ಬೇಕಾಗತ್ತೆ. ಅದನ್ನ ಚೆಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಅಂದ್ರೆ ಫಿಫ್ಟಿ ಪರ್ಸೆಂಟ್ ರೈಟ್ ಇರ್ತದೆ. ನಿನಗೆ ಗೊತ್ತಿರ್ತಕ್ಕಂಥ ಚೆಕ್ ಮಾಡೋ, ಗೊತ್ತಿಲ್ಲಾರ್ದಂಥದ್ದು ಏನು ತಲೆ ಓಡಿಸ್ಬಾರ್ದಲ್ಲಿ. ಓಕೆ, ಫಸ್ಟ್ ಮಾಡತಕ್ಕಂಥದ್ದು ಫೈಂಡ್ what you know, ನಿನಗೆ ಏನ್ ಗೊತ್ತಿದ ಅದನ್ನ ಚೆಕ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಕೆಲವೊಂದಿಷ್ಟು ಸಿಂಪಲ್ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಬೇಕಾಗತ್ತೆ. ಸಿಂಪಲ್ ಟ್ರಿಕ್ಸ್ ಅಂದ್ರೆ ಕಾಮನ್ ಆಗಿರ್ತಕ್ಕಂಥ ವರ್ಡ್ಸ್ ಬಂದಿರ್ತಾವ. ಒಂದು ಲಾಂಗ್ ಕೆಲವೊಂದ್ಸರಿ ಏನಪ್ಪಾ ಅಂದ್ರೆ ನಾವು ಅದನ್ನ ಇನ್ನ ಅಪ್ಲೈ ಮಾಡ್ಕೊಂಡು ನೋಡ್ಬೇಕು. ನೀವು ಲಾಂಗ್ ಇರ್ತಕ್ಕಂಥದ್ದಾಗಿರ್ಬೋದು, ಬ್ರಾಕೆಟ್ ನಲ್ಲಿ ಕೊಟ್ಟಿರ್ತಕ್ಕಂಥ ಆಗಿರ್ಬೋದು, ಇಂಥ ಸಿಂಪಲ್ ಟ್ರಿಕ್ಸ್ ಗಳನ್ನ ಆ ಕ್ವಶನ್ ಪೇಪರ್ ನಾಗ ಒಂದು ಕ್ವಶನ್ ಪೇಪರ್ ರಿಪೀಟ್ ಆಗಿರ್ತಾವ, ಅಲ್ಲಿ ಮ್ಯಾಲ ಒಂದು ಕ್ವಶನ್ ಇರ್ತದೆ, ಅದೇ ರೀತಿ ಪ್ರಶ್ನೆ ಕೆಳಗಡೆ ಬಂದಿರ್ತದೆ. ಅಂತ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಬೇಕು ನೀವು, ತಿಳಿತಾ? ನೀವು ಯಾವ್ದ್ರ ಸ್ಟೇಟ್ ಗೌರ್ಮೆಂಟ್ ನಲ್ಲಿ ಬರ್ತಕ್ಕಂಥ ಪರೀಕ್ಷೆಗಳನ್ನ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಅಲ್ಲಿ ಮ್ಯಾಲ ಅದ ಪ್ರಶ್ನೆ ಇರ್ತದೆ, ಅದಕ್ಕೆ ಆನ್ಸರ್ ಏನಪ್ಪಾ ಅಂದ್ರೆ ಕೆಳಗಿನ ಕ್ವಶನ್ ಕದ ಆನ್ಸರ್ ಇರ್ತದೆ. ಇಂಥ ಪ್ರಶ್ನೆ ಅಂತ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಬೇಕಾಗತ್ತೆ. ಸ್ಪೆಲ್ಲಿಂಗ್ ಎರರ್ ಮ್ಯಾಲ ಎಲ್ಲರ ಸೆಂಟೆನ್ಸ್ ನಾಗ ಇರ್ತದೆ, ಅದ ಸೇಮ್ ಸ್ಪೆಲ್ಲಿಂಗ್ ಇಲ್ಲಿ ಬಂದಿರ್ತದೆ, ಅದನ್ನ ರಿಮೂವ್ ಮಾಡ್ಬೋದು ಆಪ್ಷನ್. ಈ ರೀತಿ ಸಿಂಪಲ್ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಬೇಕಾಗತ್ತ. Next trial and error method. ಇದೇನಪ್ಪಾ ಅಂದ್ರೆ ಬಿಫೋರ್ ಎಕ್ಸಾಮ್ಸ್ ನೀವು ಏನಂತಾರೆ ಟ್ರಯಲ್ ಅಂಡ್ ಎರರ್ ಮೆಥಡ್ ಅಂತ ಕರಿತೀವಿ ನಾವು. ಪ್ರಯತ್ನ ಮತ್ತು ಪ್ರಮಾದ ಅಂತ ತಪ್ಪುಗಳು. ಈಗ ನೀವು ಎಕ್ಸಾಮ್ ನಲ್ಲಿ ಮಾಡ್ತಕ್ಕಂಥದ್ದು ಅಜ್ಮಸ್ ಹಾಕೋದಾಗಿರ್ಬೋದು. ನೆಕ್ಸ್ಟ್ ಯಾವ್ದಂದ್ರೆ ಆ ಹಾವ ಆಡಿಸ್ತಾರೆ ಹಿಂಗ್ ಜಿಗ್ ಜಾಗ್ ಹಾಕೋದಾಗಿರ್ಬೋದು. ಅವುಗಳನ್ನ ಅಲ್ಲಿ ಮಾಡಬೇಡ್ರಿ, ಇಲ್ಲೇ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡ್ಬೇಕು ಎಷ್ಟು ಕರೆಕ್ಟ್ ಆಕಾವ. ಇಪ್ಪತ್ತು zero point two five negative ಇದೆ, zero point two five negative ಇದೆ ಅಂತ ಥಿಂಕ್ ಮಾಡಿ. ನೀ ಎಂಟು ಒಂಬತ್ತು ಹತ್ತು ಹತ್ತು ಎಕ್ಯುರೇಟ್ ಆಗಿದೆ ಅಂದ್ರೆ ಇನ್ನು ಹತ್ತು ಇರ್ತಾವ. ಹತ್ರಾಗ ಏನಪ್ಪಾ ಅಂದ್ರೆ ಜೀರೋ ಪಾಯಿಂಟ್ ಫೈವ್ ಅಂದ್ರೆ ಎಂಟು ಎರಡು ಮಾರ್ಕ್ಸ್ ಅಥವಾ ಎರಡು ಮಾರ್ಕ್ಸ್ ಹೋಗ್ತಾವ, ಮೂರ್ ಮಾರ್ಕ್ಸ್ ಹೋಗ್ತಾವ ತಿಳ್ಕೊರಿ. ಅದ್ರಲ್ಲಿ ಒಂದ್ ಕರೆಕ್ಟ್ ಆದ್ರೆ ನೀ ಕವರ್ ಆಗ್ಬೋದು. ಈ ರೀತಿ ಟ್ರೇಲ್ ಏನೇನ್ ತಲೆಯಾಗಿರ್ತಾವಲ್ಲ ಅಲ್ಲಿ ಹೋಗಿ ಅಜ್ಮಸ್ ಹಾಕ್ಬೇಕು, ಇಂಗ್ಲೀಷ್ ಹಂಗ ಹಾಕ್ಬೇಕು, ಹಿಂಗ್ ಹಾಕ್ಬೇಕು ಅನ್ನೋದನ್ನ ಇಲ್ಲೇ ಪ್ರಾಕ್ಟಿಕಲ್ ಆಗಿ ಮಾಡಿ ಕರೆಕ್ಟ್ ಹಾಕಲ್ಲ ನೋಡಿ ಚೆಕ್ ಮಾಡ್ಕೋಬೇಕು. ಟ್ರಯಲ್ ಅಂಡ್ ಎರರ್ ಮೆಥಡ್ ನನಗೆ ಏನ್ ಮಾಡ್ಬೇಕಂದ್ರೆ ನೀವು ಟ್ವೆಂಟಿ ಮಾರ್ಕ್ಸ್ ಇಂದ ಕ್ವಶನ್ ಪೇಪರ್ ಐತಂದ್ರೆ ಇಂಗ್ಲೀಷ್ ಟ್ವೆಂಟಿ ಮಾರ್ಕ್ಸ್ ಇಂದ ಬಿಡಿಸ್ಬೇಕು. ಒಂದ್ ಸಾರಿ ಬಿಡಿಸು, ಎರಡ್ ಸಾರಿ ಬಿಡಿಸು, ಮೂರ್ ಸಾರಿ ಬಿಡಿಸು, ಇಂಪ್ರೂವ್ಮೆಂಟ್ ಆಗೋದ್ ಬರ್ತದೆ. ಹಾ, ನಾ ಹಾಕಿದ್ ಕರೆಕ್ಟ್ ಆಗ್ತಾ ಇದೆ, ನಾ ಹಿಂಗ್ ಗೆಸ್ ಮಾಡಿ ಹಾಕಿದ್ರೆ ಕರೆಕ್ಟ್ ಆಗೈತಿ ಅಂತಕ್ಕಂಥದ್ದು ನಿನಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಗೊತ್ತಾಗತ್ತೆ. ಯಾವಾಗ ಗೊತ್ತಾಗತ್ತೆ ಅಂದ್ರೆ ಟ್ರಯಲ್ ಅಂಡ್ ಎರರ್ ಮೆಥಡ್ ಅನ್ನ ನೀವು ಮಾಡಿದಾಗ ನಿನಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಸಾಲ್ವ್ ರಿಪೀಟೆಡ್ ಕ್ವಶನ್ಸ್. ನೀವು ಏನ್ ಮಾಡ್ಬೇಕಂದ್ರೆ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಏನ್ ಹೊಳ್ಳೆ ಬರ್ತಿರ್ತಲ್ಲ, ಆ ರಿಪೀಟೆಡ್ ಕ್ವಶನ್ಸ್ ಅನ್ನ ಹೊಳ್ಳೆ ಸಾಲ್ವ್ ಮಾಡ್ಕೋತ ಮಾಡ್ಕೋತ ಹೋಗ್ಬೇಕು. ರಿಪೀಟ್ ಆಗ್ತಕ್ಕಂಥದ್ದು ಕೆಲವೊಂದಿಷ್ಟು ಅದ ಸೇಮ್ ಕ್ವಶನ್ ಏನ ರಿಪೀಟ್ ಆಗಿರ್ತದೆ, ಬಟ್ ವರ್ಡ್ಸ್ ಮಾತ್ರ ಚೇಂಜ್ ಆಗಿರ್ತಾವ. ಅಂತವುಗಳನ್ನ ನೀವು ಸಾಲ್ವ್ ಮಾಡ್ಬೇಕಾಗತ್ತೆ. ಈ ಟ್ರಿಕ್ಸ್ ಗಳನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ ಎಕ್ಸಾಮ್ ನಲ್ಲಿ. ಯಾಕಂದ್ರೆ ಇಂಗ್ಲಿಷ್ ಬಹಳಷ್ಟು ಇಂಪಾರ್ಟೆಂಟ್ ಈ ಸಾರಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಟರ್ ಆಗತ್ತೆ. ಸೊ ನಿಮ್ಮ ಫೋಕಸ್ ಏನಾಗಿರ್ಬೇಕು, ಲ್ಯಾಂಗ್ವೇಜ್ ಮೇಲೆ ಇರಬೇಕು. ಇಪ್ಪತ್ತು ದಿನ ಉಳಿದದ ಸ್ಟ್ರಾಟಜಿಯನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಇದನ್ನ ಮಾತ್ರ ನೀವು ಕ್ರ್ಯಾಕ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ ಏನಿದೆ, tricks to score more than ten marks. Ten marks ಯಾವಾಗ ನಮಗ್ ಬರ್ತಾವ? ಹತ್ತಕ್ಕಿಂತ ಹೆಚ್ಚು ಮಾರ್ಕ್ಸ್ ಹಂಡ್ರೆಡ್ ಪರ್ಸೆಂಟ್ ನಿಮ್ ತಲೆಯಾಗಿದೆ, ನಾ ಇಂಗ್ಲೀಷ್ ನಲ್ಲಿ ಹತ್ತು ಮಾರ್ಕ್ಸ್ ಮಾರ್ಕ್ಸ್ ತೆಗಿಯಬೇಕು ನೀವು.
ಓಕೆ, ತೆಗಿಬೇಕಂದ್ರೆ ಏನ್ ಮಾಡ್ಬೇಕು? ನಾ ಏನ್ ಇದೆ ಇಷ್ಟು ಏನೋ ತಕ ಏನ್ ಹೇಳಿಲ್ಲ, ಅವುಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ನೀವು ಕ್ವಶನ್ ಪೇಪರ್ನ ಬಿಡಿಸೋದಾಗಿರ್ಬೋದು, ವೆಕ್ಯಾಬ್ಲರಿಯನ್ನ ಕವರ್ ಮಾಡ್ಕೋದಾಗಿರ್ಬೋದು, ಓಕೆ, ಟ್ರಿಕ್ಸ್ ಗಳನ್ನ ಸಿಂಪಲ್ ಸಿಂಪಲ್ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಇವುಗಳನ್ನ ಎಲ್ಲಾ ಮಾಡಿದಾಗ ಮಾತ್ರ ನೀವೇನಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆ ಟ್ವೆಂಟಿಗೆ ಫಿಫ್ಟೀನ್ ಮಾರ್ಕ್ಸ್ ವರೆಗೆ ತೆಗಿಬಹುದು. ಸೊ ಈ ಒಂದು ಸಿಂಪಲ್ ಟ್ರಿಕ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಒಂದು ಎಸ್ ಎಸ್ ಸಿ ಅಲ್ಲಿ ಲ್ಯಾಂಗ್ವೇಜ್ ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಭವಿಷ್ಯ ಉಜ್ವಲವಾದ ಭವಿಷ್ಯನ ಕಟ್ಕೊಳ್ಬೇಕಾದ್ರೆ ಒಂದು ಎರಡು ಮೂರು ಮಾರ್ಕ್ಸ್ ನಲ್ಲಿ ಹೋಗುವಂತ ಚಾನ್ಸಸ್ ಇರ್ತದೆ. ಸೊ ಅದು ತಪ್ಪಿಸ್ಕೋಬೇಕಂದ್ರೆ ನೀವು ರೀಸನಿಂಗ್ ಅಲ್ಲಿ ಔಟ್ ಆಫ್ ಔಟ್ ಮಾಡ್ತಾ ಇರ್ಬೋದು, ಬೇರೆ ಸಬ್ಜೆಕ್ಟ್ ನಲ್ಲಿ ಔಟ್ ಆಫ್ ಔಟ್ ಮಾಡ್ತಿರ್ ಮಾಡ್ತಿರ್ಬೋದು. ನಮ್ಗೆ ಇಲ್ಲಿಂದ ಒಂದ್ ಎರಡು ಮೂರು ಮಾರ್ಕ್ಸ್ ನಮಗೆ ಸಹಾಯ ಮಾಡ್ತಾವ. ಸೊ ನೀವು ಏನ್ ಮಾಡ್ಬೇಕಂದ್ರೆ ಆ ಎರಡು ಮೂರ್ ಮೂರ್ ಮಾರ್ಕ್ಸ್ ಸಂಬಂಧ ಆದ್ರೂ ನಾವು ಏನಪ್ಪಾ ಅಂದ್ರೆ ಲ್ಯಾಂಗ್ವೇಜ್ ಅನ್ನ ಫೋಕಸ್ ಮಾಡ್ಬೇಕಾಗತ್ತೆ. ನೀವೆಲ್ಲರೂ ಕೂಡ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ರಿ ಅನ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಒಂದು ಸಣ್ಣ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಇದ್ರ ಯೂಸ್ ತಗೋರಿ, ನಿಮ್ಗೆ ಏನಾದ್ರು ಯೂಸ್ ಅನ್ಸಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತೀನಿ ಗೈಸ್. Thank you.